Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ಇವಾಗ ನಾನು ಬದನೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡ್ಬಂದಿದ್ದೀನಿ ಮುದ್ದೆ ಜೊತೆಗೆ. ತುಂಬ ಟೈಮ್ ಆಗಿದೆ, ನೋಡ್ಬೋದು. ನನಗೂ ಕಣ್ಣೆಲ್ಲ ನಿದ್ದೆ ಬರ್ತಾ ಇದೆ. ಹೂವು ಕಟ್ಟಿದ್ದಾಯಿತು, ಬರೆದಿದ್ದು ಆಯಿತು. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮಾಡಿ ಊಟ ಮಾಡಿ ಮಲಗೋದಷ್ಟೇ ಇವಾಗ ಟೈಮ್ ಇರೋದು. ಅದಕ್ಕೆ ಇವಾಗ ಬೇಗ ಅರ್ಜೆಂಟ್ಗಾಗೋದು ಅಂತಂದರೆ ಬೇ ಬೇರೆ ಎಲ್ಲ ತರಕಾರಿಗಳೆಲ್ಲ ಕಟ್ ಮಾಡಿಕೊಂಡು ಟೈಮ್ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾನು ಬದನೆಕಾಯಿ ಬೇಳೆ ಸ್ವಲ್ಪ ಗುಂಡು ಬದನೆಕಾಯಿ ಇತ್ತು, ಅದನ್ನು ಹಾಕಿ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮ್ಮಂಥ ಒಂದು ಸಣ್ಣ ಯೂಟ್ಯೂಬರ್ನ ಒಂದು ಲೈಕು ಒಂದು ಕಮೆಂಟ್ನಿಂದ ಮುಂದೆ ತಗೊಂಡು ಬನ್ನಿ. ನಮಗೂ ಮುಂದಿನ ವಿಡಿಯೋಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ದಯವಿಟ್ಟು ವಿಡಿಯೋ ನೋಡೋರು ಒಂದು ಲೈಕು ಒಂದು ಕಮೆಂಟ್ನ ಕೊಡಿ ಅಂತ ಕೇಳ್ತಾ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್. ನಾನು ಎರಡು ಈರುಳ್ಳಿ ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕ ಒಂದು ಸಣ್ಣ ಕಪ್ಪಲ್ಲಿ ಒಂದು ಸಣ್ಣ ಕಪ್ ಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಗಟ್ಟಿ ಬರುತ್ತೆ ಅಂತ ಹೇಳಿ, ಟೇಸ್ಟ್ ಕೂಡ ಇರುತ್ತೆ ಅಂತ ಹೇಳಿ ಒಂದು ಸಣ್ಣ ಹೋಳು ಕಾಯಿನ ತೊಗೊಂಡಿದ್ದೀನಿ. ತುರ್ಕೊಬೇಕು ಕಾಯಿನ. ನೋಡಿ, ಗುಂಡು ಬದನೆಕಾಯಿನೆಲ್ಲ ಕಟ್ ಮಾಡಿ ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, ಮನೇಲಿ ಮಾಡಿರುವಂಥ ಸಾಂಬಾರು ಪುಡಿ. ಇದು ಸಾಸಿವೆ, ಇದು ಜೀರಿಗೆ ಒಗ್ಗರಣೆ ಮಾಡೋದಕ್ಕೆ. ಹಾಗೆ ಇಲ್ಲಿ ಒಂದು ಖಾಲಿ ಕುಕ್ಕರ್ನ ಇಟ್ಟಿದ್ದೀನಿ. ಬನ್ನಿ ಇವಾಗ ಮಾಡೋಣ. ರೈಸ್ ಆಗಿದೆ, ಇವಾಗ ಮುದ್ದೆ ಇಡಬೇಕು ಪಕ್ಕದಲ್ಲಿ. ಹಾಗೆ ಮುದ್ದೆ ಕೂಡ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಇಲ್ಲಿ ಬೇಳೆಕಾಳುಗಳೆಲ್ಲನೂ ವಾಶ್ ಮಾಡಿ ಹಾಕೋತಿದ್ದೀನಿ. ಬೇಳೆನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹೆಸರು ಬೇಳೆ ಮತ್ತು ಬೇಳೆ ಎರಡು ಕೂಡ ಒಟ್ಟಿಗೆ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದ್ರ ಜೊತೆಗೆ ಒಂದು ಟೊಮೊಟೊನ ತಗೋತಾ ಇದ್ದೀನಿ ನಾನಿಲ್ಲಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಬದನೆಕಾಯಿ ಕೂಡ ನಾನು ನೀರಲ್ಲಿ ಹಾಕ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಬೇಳೆ ಎಷ್ಟು ಬೇಯಬೇಕು ಅಷ್ಟು ಮಾತ್ರ ನೀರು ಹಾಕೋತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನು ಆಯಿಲ್ನ ಹಾಕೋತಾ ಇದ್ದೀನಿ.
ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಇದನ್ನು ಗ್ಯಾಸ್ ಹಚ್ಚಿಟ್ಟು ಕುಕ್ಕರ್ ಕೂಗ್ಸೋಣ. ಇದು ಇಡ್ಲಿ ಸಾಂ ಇಡ್ಲಿ ಜೊತೆಗೆ ಸಾಂಬಾರು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಬರೀ ರೈಸ್ಗೆ ಮುದ್ದೆಗೆ ಅಂತಲೇ ಅಲ್ಲ, ಚಪಾತಿ, ರೊಟ್ಟಿ, ಮುದ್ದೆ ಪ್ರತಿಯೊಂದಕ್ಕೂ ಕಾಂಬಿನೇಷನ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ರೈಸ್ ಕೂಡ ಆಗಿದೆ, ನಾನು ತೆಕ್ಕೋತೀನಿ. ಸಾಂಬಾರನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ಮುದ್ದೆಗೆ ಇಟ್ಕೋತಾ ಇದ್ದೀನಿ ನಾನು. ಮುದ್ದೆ ರುಚಿ ಬರುತ್ತೆ ಅಂತ ಒಂದು ನಾಲ್ಕು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀಲಿ. ನೀವು ಬೇಕು ಅಂದರೆ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಬೋದು. ಮುದ್ದೆ ಗಂಟಾಗಲ್ಲ ಅನ್ನೋ ಬರುತ್ತೆ ಅನ್ನೋರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಿಂಗೆ ಹಾಕ್ಕೊಂಡ್ರೆ ಮುದ್ದೆ ಗಂಟಾಗೋದಿಲ್ಲ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಮತ್ತು ನಾವು ರೈಸು ಹಾಗೆ ಮಾಡೋದಿಲ್ಲ, ರೈಸ್ ಹಾಕದೆ ಮಾಡೋದಿಲ್ಲ ಅನ್ನೋರು ರೈಸ್ ಕೂಡ ಹಾಕ್ಕೊಬೋದು. ನೋಡಿ, ನಾನೊಂದು ಅರ್ಧ ಸ್ಪೂನಷ್ಟು ರೈಸ್ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಸಾದಾ ಮುದ್ದೆ ಮಾಡೋದಿಲ್ಲ, ಹಾಗಾಗಿ ನಾನು ಹೇಳಿದೆ. ಇವಾಗ ಕುದಿ ಬರಲಿ ಚೆನ್ನಾಗಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ರಾಗಿ ಹಿಟ್ಟನ್ನು ಹಾಕೋಣ. ನನಗೆ ಸ್ವಲ್ಪ ಸಣ್ಣ ಸಣ್ಣ ಎರಡು ಮುದ್ದೆ ಆದರೆ ಸಾಕು. ಅದಕ್ಕೆ ನೋಡಿ ಟೀ ಗ್ಲಾಸಲ್ಲಿ ಹಾಕೋತಾ ಇದ್ದೀನಿ ನಾನು. ಸಾಕು ಇಷ್ಟೇ ನನಗೆ, ಸಣ್ಣ ಸಣ್ಣ ಎರಡು ಮುದ್ದೆ ಆದರೆ ಸಾಕು. ಒಂದು ಕಡೆ ಕುಕ್ಕರ್ ಕೂಡ ಕೂಗೋಕ್ಕೆ ರೆಡಿಯಾಗಿದೆ ಆಲ್ರೆಡಿ. ಇವಾಗ ಇದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇದೇ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಮುದ್ದೆ ಗಂಟಾಗೋದಿಲ್ಲ, ತುಂಬ ಚೆನ್ನಾಗೂ ಕೂಡ ಬೇಯುತ್ತೆ. ಹಿಟ್ಟು ನೋಡಿ ಈ ರೀತಿ ಬೇಯ್ತಾ ಇದೆ. ಇವಾಗ ಚೆನ್ನಾಗಿ ತಿರುಕೋತಾ ಇದ್ದೀನಿ ನಾನು. ನಾನು ದೋಸೆ ಅಲ್ಲಲ್ಲೇ ತಿರುಕೋತಾ ಇದ್ದೀನಿ, ಯಾವುದು ಹಿಟ್ಟಿನ ಕೋಲು ಬಳಸ್ಕೋತಾ ಇಲ್ಲ.
ನೋಡಿ, ನಾನು ಹಾಕಿರೋ ನೀರಿಗೂ ಹಿಟ್ಟು ಹಾಕಿರೋ ರಾಗಿ ಹಿಟ್ಟಿಗೂ ಕೂಡ ಚೆನ್ನಾಗಿ ಹೊಂದ್ಕೊಂಡಿದೆ. ಒಂದು ಐದು ನಿಮಿಷ ಚೆನ್ನಾಗಿ ತಿರುಗ್ಬಿಟ್ಟು ಬೇಯೋದಕ್ಕೆ ಬಿಡೋಣ. ಮುಚ್ಚಿಟ್ಟಿದ್ದೀನಿ. ಕುಕ್ಕರ್ ಕೂಡ ಕೂಗ್ತಾ ಇದೆ. ಸಾಂಬಾರು ಕೂಗಿದೆ. ಮುದ್ದೆನ ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈ ಪಾತ್ರೆನ ನೋಡಿ, ರೈಸ್ ಇಟ್ಬಿಟ್ಟು ಮರ್ತುಬಿಟ್ಟು ವ್ಯಾಪಾರ ಕೊಟ್ಟೋಗ್ಬಿಟ್ಟಿದೆ. ಎಲ್ಲ ತುಂಬ ಸೀದೋಗಿತ್ತು. ಎಲ್ಲ ತೊಳೆದು ತೊಳೆದು ಈ ರೀತಿ ಮಾಡಿದ್ದೀನಿ ಒಂದು ಮೂರು ದಿವಸದಿಂದ. ವೇಸ್ಟ್ ಮಾಡೋದು ಯಾಕೆ ಅಂತ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇವಾಗ ಆಯಿಲ್ ಹಾಕ್ಕೊಳ್ಳೋಣ. ಸಾಸಿವೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೋತಾ ಇದ್ದೀನಿ.
ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಸ್ವಲ್ಪ ಚೇಂಜ್ ಆಗಲಿ. ಇವಾಗ ಎರಡು ಟೊಮೊಟೊದಲ್ಲಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೆ, ಇನ್ನೊಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಬೇಳೆ ನೋಡಿ ಈ ರೀತಿ ಬೆಂದಿದೆ. ಈ ರೀತಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಇದರಲ್ಲೇ ಮಸ್ಕೋತಾ ಇದ್ದೀನಿ. ನೋಡಿ, ಇಷ್ಟೇ ಚೆನ್ನಾಗಿ ಮಸ್ಕೊಂಡಿದ್ದೀನಿ. ಒಂದೆರಡು ಸೌಟಲ್ಲಿ ಸುಮ್ಮನೆ ಆ ಕಡೆ ಈ ಕಡೆಗೆ ಇದು ಮಾಡಿದ್ದೀನಿ ಅಷ್ಟೇ. ಜಾಸ್ತಿ ಏನು ನಾನು ಮ್ಯಾಶರ್ ತಗೊಂಡೇನು ಮ್ಯಾಶ್ ಮಾಡಿಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ನೋಡಿ. ನೋಡಿ, ಟೊಮೊಟೊ ಕೂಡ ಈ ಥರ ಸಾಫ್ಟಾಗಿದೆ. ಇವಾಗ ಬೇಯಿಸಿರೋ ಬೇಳೆ ಹಾಕೊಳ್ಳೋದಕ್ಕೂ ಮುಂಚೆ ನಾನು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಇವಾಗ ಬೇಯಿಸ್ ಬೇಳೆನ ಹಾಕೋತಾ ಇದ್ದೀನಿ ನಾನು.
ಇವಾಗ ನೀರು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಸೇರಿಸ್ಕೊಳ್ಳೋಣ. ಇವಾಗ ನಾವು ನೀರು ನೋಡಿಕೊಂಡು ಎಷ್ಟು ಬೇಕಷ್ಟು ಸಾಂಬಾರಿಗೆ ಹಾಕ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಇನ್ನೊಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆ ತುಂಬ ಆಗಿದೆ ಇವಾಗ ಸಾಂಬಾರು. ತುಂಬ ಗಟ್ಟಿ ಆಯಿತು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಈ ಇಷ್ಟು ಗಟ್ಟಿ ಇದ್ದರೆ ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಕೂಡ ಇದು ಸೆಟ್ ಆಗುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ಇದ್ರ ಜೊತೆಗೆ ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿನ ಹಾಕ್ಕೋತಾ ಇದ್ದೀನಿ. ಇವಾಗ ಇದು ಒಂದು ಕುದಿ ಬರಲಿ. ಪ್ಲೇಟ್ನ ಮುಚ್ಚಿದ್ದೀನಿ. ಈ ಕಡೆ ರಾಗಿ ಮುದ್ದೆ ಕೂಡ ರೆಡಿಯಾಗಿದೆ. ಮುದ್ದೆ ಕಟ್ಕೊಳ್ಳೋಣ. ಸಾಂಬಾರು ಕೂಡ ಕುದೀತಾ ಇದೆ. ಸಾಂಬಾರು ನೋಡಿ ಈ ರೀತಿಯಾಗಿದೆ, ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಯಾರಾದರೂ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕು, ಒಂದು ಕಮೆಂಟ್ನ ಕೊಡಿ. ಹಾಗೆ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾ ಫಸ್ಟೇ ವೀಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಬರ್ತೀನಿ. ನಾನು ನೋಡಿ ಊಟನ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Thank you, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ.